ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವಾಗ ನಾನು ನಿಮಗೆ ಒಂದು ಕತೆ ಹೇಳ್ತೀನಿ. ಆ ಕತೆಯಲ್ಲಿ ಒಂದು 6 ಪ್ರಶ್ನೆಗಳನ್ನು ಕೇಳ್ತೀನಿ.
6 ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಅಲ್ಲಿ ಬರೆದ ಮೇಲೆ ನಾನು ಲಾಸ್ಟಲ್ಲಿ ಅದಕ್ಕೆ ಸರಿಯಾದ ಉತ್ತರಗಳನ್ನು ಕೊಡ್ತೀನಿ. ಆಗ ನೀವು ನಿಮ್ಮ ಉತ್ತರಕ್ಕೆ ನಾನು ಹೇಳಿರೋದಕ್ಕೆ ಟ್ಯಾಲಿ ಮಾಡಿ ನೋಡ್ಕೊಳ್ಳಿ. ಆವಾಗ ನಿಮಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ತತ್ವ ಹೇಗಿದೆ, ಕರೆಕ್ಟಾಗಿದೆಯಾ, ಅದರಲ್ಲಿ ಬದಲಾವಣೆ ಮಾಡ್ಕೋಬೇಕಾ, ಯಾವ ರೀತಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ನಾನು ಒಂದು ಕತೆ ಹೇಳ್ತೀನಿ. ಆ ಕಥೆಯಲ್ಲೇ ಕತೆಗೆ ರಿಲೇಟೆಡ್ ಆಗಿಯೇ ಪ್ರಶ್ನೆಗಳನ್ನು ಕೇಳ್ತೀನಿ. ನೀವು ಅದಕ್ಕೇ ಉತ್ತರಗಳನ್ನು ಬರ್ಕೊಳ್ಳಿ ಅಥವಾ ಟೈಪ್ ಮಾಡಿ. ಒಂದು ಆಶ್ರಮ ಇದೆ. ಆ ಆಶ್ರಮದಲ್ಲಿ ಒಬ್ಬ ಗುರು ಇದ್ದಾರೆ. ಆ ಗುರುಗಳಿಗೆ ಇಬ್ಬರು ಶಿಷ್ಯರಿದ್ದಾರೆ. ಫಸ್ಟು ಸೀನಿಯರ್ ಸ್ಟೂಡೆಂಟ್ ಒಬ್ಬರು ಇದ್ದಾರೆ ಶಿಷ್ಯರು, ಆಮೇಲೆ ಹೊಸದಾಗಿ ಜಾಯಿನ್ ಆಗಿರೋ ಒಬ್ಬ ಶಿಷ್ಯರಿದ್ದಾರೆ. ಗುರುಗಳೇನು ಮಾಡ್ತಾರೆ, ಆ ಇಬ್ಬರು ಶಿಷ್ಯರಲ್ಲಿ ಆಶ್ರಮಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯವಹಾರಗಳನ್ನು ನೋಡ್ಕೊಳ್ಳೋದಿಕ್ಕೆ ಫಸ್ಟು ಜಾಯಿನ್ ಆದ ಶಿಷ್ಯರಿಗೆ ಕೊಡಲ್ಲ, ಸೆಕೆಂಡ್ ಜಾಯಿನ್ ಆದ ಆ ಹೊಸ ಶಿಷ್ಯರಿಗೆ ಕೊಡ್ತಾರೆ. ಆಗ ಆ ಮೊದಲನೇ ಶಿಷ್ಯನಿಗೆ ಕೋಪ ಬರುತ್ತೆ. ಆ ಶಿಷ್ಯ ಹೋಗಿ ಗುರುಗಳ ಹತ್ರ ಕೇಳ್ತಾರೆ, ಗುರುಗಳೇ, ನಾನು ತಾನೇ ಮೊದಲು ಇಲ್ಲಿ ಸೇರ್ಕೊಂಡಿದ್ದು, ಇಲ್ಲಿ ಎಲ್ಲ ವ್ಯವಹಾರಗಳು ನನಗೆ ತಾನೇ ಚೆನ್ನಾಗಿ ಗೊತ್ತಿರೋದು, ಮತ್ತು ನನಗೆ ಯಾಕೆ ಕೊಟ್ಟಿಲ್ಲ ನೀವು ಅಂತ ಕೇಳ್ತಾರೆ. ಆಗ ಗುರುಗಳು ಅದಕ್ಕೆ ಉತ್ತರ ಕೊಡದೆ ಈ ಇಬ್ಬರು ಶಿಷ್ಯರನ್ನ ಒಂದು ಹಳ್ಳಿಗೆ ಕಳಿಸ್ತಾರೆ. ಇಬ್ಬರು ಆ ಹಳ್ಳಿಗೆ ಹೋಗಿ ಹಳ್ಳಿ ಪೂರ್ತಿಯಾಗಿ ಸುತ್ತಾಡ್ಬಿಟ್ಟು ವಾಪಸ್ ಬಂದು ನೀವೇನೇನು ನೋಡಿದ್ರಿ, ನಿಮ್ಮ ಅನಿಸಿಕೆಗಳೇನು, ನಿಮ್ಮ ಎಮೋಷನ್ಸ್ ಏನು, ನಿಮ್ಮ ಆಲೋಚನೆಗಳೇನು, ಇದನ್ನೆಲ್ಲ ಬಂದು ನನಗೆ ಹೇಳಿ ಅಂತಾರೆ. ನೀವು ವಾಪಸ್ ಬಂದು ನನಗಿದನ್ನೆಲ್ಲ ಹೇಳಿದಾಗ ನಿನ್ನ ಪ್ರಶ್ನೆಗೆ ಉತ್ತರನ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಈಗ ಇಬ್ಬರು ಶಿಷ್ಯರು ಹಳ್ಳಿ ಒಳಗೆ ಹೋಗ್ತಾರೆ. ಇಬ್ಬರು ಬೇರೆ ಬೇರೆ ದಾರಿಯಲ್ಲಿ ಹೋಗ್ತಾರೆ. ಇಬ್ಬರೂ ಈಗ ಮೊದಲನೇ ಶಿಷ್ಯ ಒಂದು ಕಡೆ ಹೋಗಿರ್ತಾನೆ, ಅವನು ಆ ಊರಲ್ಲಿ 3 ವಿಷಯಗಳನ್ನು ನೋಡ್ತಾನೆ. ಎರಡನೇ ಶಿಷ್ಯ ಇನ್ನೊಂದು ಕಡೆ ಹೋಗಿರ್ತಾನೆ, ಅವನು ಒಂದು 3 ವಿಷಯಗಳನ್ನು ನೋಡಿಕೊಂಡು ಬರ್ತಾನೆ. ಈ ಎರಡನೇ ಶಿಷ್ಯ ಯಾರಿರ್ತಾನಲ್ವಾ, ಅವನು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಸಣ್ಣ ಮಗುನ ನೋಡ್ತಾನೆ, ಅಳ್ತಾ ಇರತ್ತೆ. ಆ ಅಳೋ ಮಗು ಹತ್ರ ಒಬ್ಬ ವ್ಯಕ್ತಿ ಬಂದು ಚಾಕ್ಲೇಟ್ ಕೊಟ್ಬಿಟ್ಟು ಅಳಬೇಡ ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾರೆ. ಈ ಶಿಷ್ಯ ಆ ದೃಶ್ಯನ ನೋಡ್ಬಿಟ್ಟು ಅಲ್ಲೇ ಅಂಗಡಿಯಲ್ಲಿ ಕೇಳ್ತಾನೆ, ಯಾರವರು, ಆ ವ್ಯಕ್ತಿ ಯಾರು, ಆ ಮಗುಗೆ ಯಾಕೆ ಚಾಕ್ಲೇಟ್ ಕೊಟ್ಬಿಟ್ಟು ಹೋದ್ರು ಅಂತ. ಆಗ ಅಂಗಡಿಯವನು ಹೇಳ್ತಾನೆ, ಅವನೊಬ್ಬ ಕೊಲೆಗಾರ, ಕ್ರೂರಿ, ಅವನು ಹೋಗ್ತಾ ಇದ್ದಾಗ ಆ ಮಗು ಅಲ್ಲಿ ಅಳ್ತಾ ಇದ್ದಿದ್ದು ನೋಡ್ಬಿಟ್ಟು ಚಾಕ್ಲೇಟ್ ತಗೊಂಡೋಗಿ ಕೊಟ್ಬಿಟ್ಟು, ನಿಮ್ಮ ಅಳ್ಬೇಡ, ನಿಮ್ಮಮ್ಮ ಬರ್ತಾರೆ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಕೊಟ್ಬಿಟ್ಟು ಹೋದ ಅಂತ ಅಂತಾರೆ.
ಆಗ ಆ ಶಿಷ್ಯ, ಪರವಾಗಿಲ್ವೇ, ಈ ಕೊಲೆಗಾರನಾಗಿದ್ರೂ ಅವನಲ್ಲಿ ಕರುಣೆ ಇದೆ, ಆ ಮಗುನ ನೋಡ್ಬಿಟ್ಟು ಅಳೋದನ್ನು ನೋಡ್ಬಿಟ್ಟು ಹೋಗಿ ಅಳಬೇಡ ಅಂತ ಹೇಳೋಷ್ಟು ಕರುಣೆ ಇದೆ ಅವನಲ್ಲಿ ಅಂತ ಅನ್ಕೊಳ್ತಾನೆ. ಈಗ ಮೊದಲನೇ ಪ್ರಶ್ನೆ ಕೇಳ್ತೀನಿ. ಈಗ ಈ ಶಿಷ್ಯನ ಜಾಗದಲ್ಲಿ ನೀವೇನಾದರೂ ಇದ್ದಿದ್ರೆ ಈ ಕೊಲೆಗಾರ ಆ ಮಗುವಿಗೆ ಚಾಕ್ಲೇಟ್ ಕೊಡೋದನ್ನು ನೋಡ್ಬಿಟ್ಟು ನಿಮ್ಮ ಅನಿಸಿಕೆ ಏನಿರ್ತಾ ಇತ್ತು? ಅವನು ಎಷ್ಟೇ ಕೊಲೆ ಮಾಡಿದ್ರೂ ಅವನಲ್ಲಿ ಒಂದು ಕರುಣೆ ಇದೆ, ಆ ಮಗುವನ್ನ ಅಳೋದನ್ನು ಅವನ ಕೈಲಿ ನೋಡೋಕ್ಕಾಗಲಿಲ್ಲ, ಅವನು ಕರೆಕ್ಟು ಅಂತೀರಾ? ಎಸ್ ಅಥವಾ ಕರೆಕ್ಟ್ ಅಂತ ಟೈಪ್ ಮಾಡಿ ಅಥವಾ ಬರೀರಿ. ಅಥವಾ ಅವನು ಎಷ್ಟೇ ಈ ಕಡೆ ಮಗುಗೆ ಕರುಣೆ ತೋರಿಸಿದ್ರು ಅವನು ಮಾಡಿರೋ ಕೊಲೆ ಕೊಲೆನೇ, ಅವನು ಕೊಲೆಗಾರನೇ, ಅವನು ಮಾಡಿರೋದು ತಪ್ಪು ಅಂತೀರಾ? ನೋ ಅಥವಾ ರಾಂಗ್ ಅಂತ ಬರೀರಿ. ಸೊ ಇದು ಮೊದಲನೇ ಪ್ರಶ್ನೆ. ಈ ಎರಡನೇ ಶಿಷ್ಯ ಈ ದೃಶ್ಯನ ನೋಡಿ ಆದಮೇಲೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ. ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಕುತ್ಕೊಂಡಿರ್ತಾರೆ. ಇನ್ನೊಂದು ವ್ಯಕ್ತಿ ಬರ್ತಾ ಇರ್ತಾನೆ. ಅವ್ನು ಈ ವಯಸ್ಸಾದ ವ್ಯಕ್ತಿಗೆ ತುಂಬ ಹೊಟ್ಟೆ ಹಸಿತಾ ಇರುತ್ತೆ. ಈ ಇನ್ನೊಬ್ಬ ವ್ಯಕ್ತಿ ಬರ್ತಾ ಇರ್ತಾನೆ, ನೋಡ್ಬಿಟ್ಟು ಅಯ್ಯೋ ಪಾಪ ಅವ್ರಿಗೆ ಹೊಟ್ಟೆ ಹಸಿತಾ ಇದೆ ಅಂತ ಅವ್ರ ಹತ್ರ ಇರೋ ಊಟನ ಈ ವಯಸ್ಸಾದ ವ್ಯಕ್ತಿಗೆ ಕೊಡ್ತಾರೆ. ಈಗ ಈ ಶಿಷ್ಯ ಏನು ಮಾಡ್ತಾರೆ, ಎರಡನೇ ಶಿಷ್ಯ ಅಲ್ಲಿರೋ ಸುತ್ತ ಇರೋ ಜನರ ಹತ್ರ ಹೋಗಿ ವಿಚಾರಣೆ ಮಾಡ್ತಾರೆ, ಯಾರವರು ಏನು ಕತೆ ಅಂತ. ಅಯ್ಯೋ ಅವನೊಬ್ಬ ಕಳ್ಳ, ಎಲ್ಲವನ್ನ ಕಳ್ತನ ಮಾಡ್ತಾ ಇರ್ತಾನೆ, ಎಲ್ಲರ ಮನೆಗೂ ನುಗ್ಗುತ್ತಾ ಇರ್ತಾನೆ, ದರೋಡೆಕಾರ, ಕಳ್ಳ ಅಂತ ಹೇಳ್ತಾರೆ. ಆಗ ಈ ಶಿಷ್ಯನಿಗೆ ಪರವಾಗಿಲ್ವೇ, ಈ ಕಳ್ಳನೊಳಗೆ ಕೂಡ ಒಂದು ಕರುಣೆ ಇದೆಯೇ ಅಂತ ಅನ್ಕೊಳ್ತಾರೆ. ಈಗ ನಿಮಗೆ ಪ್ರಶ್ನೆ ಏನು ಅಂದರೆ, ಈ ಅವನು ಏನೇ ಮಾಡಲಿ, ಅವನು ಕಳ್ತನ ಮಾಡಿರೋದು ಖಂಡಿತ ತಪ್ಪು, ಅವನು ಎಷ್ಟೇ ಒಳ್ಳೆ ಕೆಲಸಗಳು ಮಾಡಿದ್ರು ಆ ಕಳ್ತನ ಮಾಡಿರೋದಂತೂ ತಪ್ಪು ತಪ್ಪೇ ಅಂತ ಅಂತೀರಾ? ಹಾಗಾದರೆ ನಿಮ್ಮ ಉತ್ತರ ನೋ ಅಥವಾ ರಾಂಗ್ ಅಂತ ಹಾಕಿ. ಇಲ್ಲ ಅವನು ಎಷ್ಟೇ ಕಳ್ತನಗಳು ಮಾಡಿದ್ರು ಅವನಲ್ಲಿನೂ ಒಂದು ಕರುಣೆ ಇದೆ ಅಂತ ಅಂತೀರಾ, ಅವನು ಮಾಡಿದ್ದು ಸರಿ ಅಂತೀರಾ? ಆಗ ಕರೆಕ್ಟ್ ಅಥವಾ ಎಸ್ ಅಂತ ಟೈಪ್ ಮಾಡಿ ಅಥವಾ ಬರೀರಿ. ಈಗ ಮತ್ತೆ ಈ ಶಿಷ್ಯ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಹುಡುಗಿ ನಿಂತ್ಕೊಂಡು ಅಳ್ತಾ ಇರೋದನ್ನು ನೋಡ್ತಾನೆ. ಇನ್ನೊಂದು ಹುಡುಗಿ ಬಂದು ಆ ಹುಡುಗಿನ ಅಯ್ಯಯ್ಯೋ ಪಾಪ ಅಳ್ತಾ ಇದ್ದಾಳಲ್ಲ ಅಂತ ಸಮಾಧಾನ ಮಾಡಕ್ಕೆ ಹೋಗ್ತಾಳೆ. ಅದನ್ನು ನೋಡಿ ಈ ಶಿಷ್ಯ ವಿಚಾರಣೆ ಮಾಡಿದಾಗ ಆ ಸಮಾಧಾನ ಮಾಡೋಕೆ ಬಂದಿರೋ ಹುಡುಗಿ ಒಂದು ವೇಶ್ಯೆ ಅಂತ ಗೊತ್ತಾಗತ್ತೆ. ಸೊ ಈಗ ಈ ಶಿಷ್ಯ ಏನು ಅನ್ಕೊಳ್ತಾರೆ, ಪರವಾಗಿಲ್ವೇ ಇವಳು ಮೈ ಮಾರ್ಕೊಂಡ್ರು ಅವಳಲ್ಲಿನೂ ಒಂದು ಕರುಣೆ ಇದೆ ಅಂತ ಅನ್ಕೊಳ್ತಾಳೆ. ಈಗ ನಿಮ್ಮ ಪ್ರಶ್ನೆ, ನೀವೇನಾದರೂ ಇಂಥ ದೃಶ್ಯನ ನೋಡಿದ್ರೆ, ಆ ಶಿಷ್ಯನ ಜಾಗದಲ್ಲಿ ನೀವಿದ್ದಿದ್ರೆ ನಿಮ್ಮ ಅನಿಸಿಕೆ ಏನು? ಅವಳು ಎಷ್ಟೇ ಕರುಣೆ ತೋರಿಸಿದ್ರು ಅವಳು ಆ ಒಂದು ಕೆಲಸದಲ್ಲಿರೋದು ತಪ್ಪು ತಪ್ಪೇ ಅಂತೀರಾ?
ನೋ ಅಥವಾ ರಾಂಗ್ ಅಂತ ಬರೀರಿ. ಅವಳು ಎಷ್ಟೇ ಆ ಥರ ಕೆಲಸದಲ್ಲಿದ್ದರೂ ಅವಳಲ್ಲಿ ಒಂದು ಕರುಣೆ ಇದೆಯಲ್ವಾ, ತುಂಬ ಒಳ್ಳೆಯದು ಅಂತ ಅಂತೀರಾ? ಕರೆಕ್ಟ್ ಅಥವಾ ಎಸ್ ಅಂತ ಬರೀರಿ. ಸೊ ಈ ಎರಡನೇ ಶಿಷ್ಯ ಈ ಮೂರು ಇನ್ಸಿಡೆಂಟ್ಸಲ್ಲಿ ನೋಡಿದ್ದೇನು? ಬರೀ ಕರುಣೆ. ಆ ವ್ಯಕ್ತಿಗೆ, ಆ ಶಿಷ್ಯನಿಗೆ ಕಾಣಿಸಿದ್ದು ಒಂದು ಕೊಲೆಗಾರನಲ್ಲೇ ಆಗಲಿ, ಒಂದು ಕಳ್ಳನಲ್ಲೇ ಆಗಲಿ, ಒಂದು ವೇಶ್ಯೆಯಲ್ಲೇ ಆಗಲಿ, ಅವನಿಗೆ ಕಾಣಿಸಿದ್ದು ಬರೀ ಕರುಣೆ. ಅವ್ರು ಎಷ್ಟೇ ಕೆಟ್ಟವರಾಗಿದ್ರೂ ಅವ್ರು ಮಾಡ್ತಾ ಇರೋ ಕೆಲಸ ತುಂಬ ಒಳ್ಳೆಯದಾಗಿದೆ ಅಂತ ಆ ಕೆಟ್ಟ ವ್ಯಕ್ತಿಗಳಲ್ಲಿರೋ ಒಳ್ಳೆ ಗುಣನ ನೋಡ್ದ. ಈಗ ಈತ ಏನು ನೋಡ್ದ ಈ ಮೂರು ಇನ್ಸಿಡೆಂಟ್ಗಳಲ್ಲಿ, ಅದನ್ನು ಹೋಗಿ ತನ್ನ ಗುರುಗಳ ಹತ್ರ ಹೇಳ್ತಾನೆ. ಈಗ ಮೊದಲನೇ ಶಿಷ್ಯ ಯಾರಿದ್ದ, ಊರೊಳಗೆ ಹೋಗಿದ್ನಲ್ಲ, ಅವನ ಕತೆ. ಅವನು ವಾಪಸ್ ಗುರುಗಳ ಹತ್ರ ಬಂದಾಗ ಗುರುಗಳು ಕೇಳ್ತಾರೆ, ಓಕೆ ಅವನೇನೋ ಇದನ್ನು ನೋಡ್ದ, ನೀನೇನಪ್ಪ ನೋಡ್ದೆ ಅಂತ ಕೇಳ್ತಾರೆ. ನಾನು ನೋಡಿದ್ದೇನು ಅಂದರೆ, ಒಬ್ಬ ವಯಸ್ಸಾಗಿರೋ ತಾತ ಒಂದು ಪುಟ್ಟ ಮಗುನ ಹಿಡ್ಕೊಂಡು ಹಿಗ್ಗಾಮುಗ್ಗಿ ಹೊಡಿತಾ ಇದ್ರು. ಸೊ ಈತ ಆ ಸುತ್ತಮುತ್ತಲ ವಿಚಾರಣೆ ಮಾಡ್ತಾನೆ. ವಿಚಾರಣೆ ಮಾಡಿದಾಗ ಏನು ಗೊತ್ತಾಗತ್ತೆ, ಆ ತಾತ ವಯಸ್ಸಾದ ವ್ಯಕ್ತಿ ಒಂದು ಆಶ್ರಮ ನಡೆಸ್ತಾ ಇರ್ತಾರೆ. ಆ ಆಶ್ರಮದಲ್ಲಿರುವಂಥ ಆ ಆಶ್ರಮದಲ್ಲಿ ತುಂಬ ಪುಟ್ಟ ಮಕ್ಕಳಿರ್ತಾರೆ. ಅದರಲ್ಲಿ ಒಂದು ಪುಟ್ಟ ಮಗು ಇದು. ಆ ಮಗುವಿಗೆ ಎಷ್ಟೇ ಬುದ್ಧಿವಾದ ಹೇಳಿದ್ರು ಅವನು ಕಳ್ತನ ಮಾಡೋದನ್ನು ಬಿಡ್ತಾ ಇಲ್ಲ. ಎಲ್ಲರ ಹತ್ರ ಏನು ಸಿಗುತ್ತೋ ಅದನ್ನು ಕಳ್ತನ ಮಾಡ್ತಾನೆ ಇರ್ತಾನೆ. ತುಂಬ ಬುದ್ಧಿವಾದ ಹೇಳಿರ್ತಾರೆ, ಒಳ್ಳೆ ಮಾತಲ್ಲಿ ಹೇಳಿರ್ತಾರೆ, ಕೇಳ್ತಾ ಇಲ್ಲ. ಇನ್ನೂ ಕೋಪ ಬರುತ್ತೆ, ಅದಕ್ಕೆ ಹೊಡಿತಾ ಇದ್ದಾರೆ ಅಂತ ಹೇಳ್ತಾರೆ. ಈಗ ಇದ್ರ ಮೇಲೆ ನಿಮ್ಮ ಅನಿಸಿಕೆ ಏನು? ಅವ್ರು ಎಷ್ಟೇ ಆಶ್ರಮ ನಡೆಸಿದ್ರು ಮಗುನ ಹೊಡೆದಿದ್ದು ತಪ್ಪು ಅಂತ ಅಂತೀರಾ? ರಾಂಗ್ ಅಂತ ಬರ್ಕೊಳ್ಳಿ. ಅಥವಾ ಇಲ್ಲ, ಆ ಮಗುನ ಒಳ್ಳೆಯವನಾಗಿ ಬದಲಾಯಿಸೋಕೆ ತಾನೇ ಹೊಡೆದ್ರು, ಅದರಲ್ಲಿ ಏನು ತಪ್ಪಿಲ್ಲ ಅಂತ ಅಂತೀರಾ? ಕರೆಕ್ಟ್ ಅಂತ ಬರೀರಿ. ಅದಕ್ಕೆ ಆ ಶಿಷ್ಯ ಅವರ ಗುರುಗಳ ಹತ್ರ ಹೇಳ್ತಾನೆ, ಏನು ಎಷ್ಟೇ ದೊಡ್ಡ ಆಶ್ರಮ ನಡೆಸಿದ್ರು ಅವನೇನು ದೊಡ್ಡ ಇದ, ಆ ಮಗುನ ಯಾಕೆ ಹೊಡಿಬೇಕಿತ್ತು, ಅದು ತಪ್ಪಲ್ವಾ, ಅದು ನನಗಿಷ್ಟ ಆಗಲಿಲ್ಲ ಅಂತ ಹೇಳ್ತಾನೆ. ಅಂದರೆ ಅಲ್ಲಿ ಆ ಗುರು, ಆ ವಯಸ್ಸಾದ ವ್ಯಕ್ತಿ ಮಾಡಿರೋದು ತಪ್ಪು ಅಂತ ಅಲ್ಲಿ ಆ ತಪ್ಪನ್ನು ಹುಡುಕ್ತಾನೆ. ಆಮೇಲೆ ನೆಕ್ಸ್ಟ್ ಇನ್ನೇನು ನೋಡಿದೆ ಅಂದರೆ, ಒಬ್ಬ ನರ್ಸ್ ಇದ್ದರು, ಅವರು ಪೇಷಂಟ್ನ ಬೈತಾ ಇದ್ರು. ಆ ದೃಶ್ಯನ ನೋಡ್ಬಿಟ್ಟು ಈ ಎರಡನೇ ಶಿಷ್ಯ ಏನು ಅನ್ಕೊಳ್ತಾನೆ, ಏನೇ ಆಗಲಿ ಅವರು ನರ್ಸು, ತಾಳ್ಮೆಯಿಂದ ನೋಡ್ಕೋಬೇಕು ಪೇಷಂಟ್ನ, ಅವರೇ ನೋವಲ್ಲಿರ್ತಾರೆ, ಅದು ಬಿಟ್ಟು ಸುಮ್ಮನೆ ಅವ್ರನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ಈ ನರ್ಸ್ ಮಾಡಿದ್ದು ತಪ್ಪು ಅಂತ ಅವರಲ್ಲಿರೋ ಆ ನೆಗೆಟಿವ್ ಗುಣನ, ತಪ್ಪನ್ನು ಅದನ್ನೇ ಕಂಡುಹಿಡಿತಾರೆ. ಆದರೆ ಹೊರಗಡೆ ವಿಚಾರಣೆ ಮಾಡಿದಾಗ ಏನು ಗೊತ್ತಾಗುತ್ತೆ ಅಂದರೆ, ಆ ನರ್ಸ್ ಬಂದು ಆ ಪೇಷಂಟ್ನ ಸುಮಾರು ಸಲ ಕಾಪಾಡಿರ್ತಾರೆ. ಕಾಪಾಡಿಬಿಟ್ಟು ನೀನು ಹೀಗೇ ಇರಬೇಕು, ಮತ್ತೆ ನೀನು ಕುಡಿಯೋಕ್ಕೆ ಹೋಗಬಾರ್ದು ಅಂತೆಲ್ಲ ಬುದ್ಧಿ ಹೇಳಿರ್ತಾರೆ. ಆದರೆ ಆ ಪೇಷಂಟು ಕೇಳಿಸ್ಕೊಳ್ದೆ ಮತ್ತೆ ಮತ್ತೆ ಕುಡಿದು ಕುಡಿದು ಬರ್ತಾ ಇರ್ತಾರೆ. ಅದಕ್ಕೆ ಕೋಪ ಮಾಡಿಕೊಂಡು ಆ ಪೇಷಂಟ್ನ ಒಳಿತಿಗಾಗಿ ಆ ನರ್ಸು ಬೈತಾ ಇರ್ತಾರೆ. ಅದನ್ನು ನೋಡ್ಬಿಟ್ಟು ಈ ಶಿಷ್ಯ ಏನು ಅನ್ಕೊಳ್ತಾನೆ, ಏನೇ ಆಗಲಿ ಇವ್ರು ನರ್ಸು ತಾನೆ, ನಿಧಾನಕ್ಕೆ ಹೇಳಬೇಕು, ಹೀಗೆಲ್ಲ ಬೈಯೋದನ್ನು ನಾನು ಸರಿ ಅಂತ ಹೇಳೋಕ್ಕೆ ಆಗಲ್ಲ ಅಂತ ಅನ್ಕೊಳ್ತಾನೆ ಅವನು. ಈಗ ನಿಮ್ಮ ಅನಿಸಿಕೆ ಏನು? ಆ ನರ್ಸು ಮಾಡಿದ್ದು ಸರಿ ಅಂದರೆ ನೀವು ಎಸ್ ಅಂತ ಬರೀರಿ, ಕರೆಕ್ಟ್ ಅಂತ ಬರೀರಿ, ತಪ್ಪಾದರೆ ರಾಂಗ್ ಅಥವಾ ನೋ ಅಂತ ಬರೀರಿ. ಈಗ ಮೂರನೇ ದೃಶ್ಯ ನೋಡ್ತಾನೆ. ರೋಡಲ್ಲಿ ಒಬ್ಬ ಭಿಕ್ಷುಕ ಭಿಕ್ಷೆ ಕೇಳ್ತಾ ಇರ್ತಾನೆ. ಅವನ ಹತ್ರ ಒಬ್ಬ ವ್ಯಕ್ತಿ ಬಂದು ಬೈತಾ ಇರ್ತಾನೆ, ಯಾಕೆ ನೀನು ಭಿಕ್ಷೆ ಕೇಳ್ತಾ ಇದೆಯಾ, ನಿನಗೆ ಕೈ ಕಾಲು ಎಲ್ಲ ಚೆನ್ನಾಗೇ ತಾನೇ ಇದೆ, ಮತ್ತು ಕಷ್ಟಪಟ್ಟು ಕೆಲಸ ಮಾಡ್ಬೋದಲ್ವಾ, ಅದನ್ನು ಬಿಟ್ಬಿಟ್ಟು ಯಾಕೆ ಈ ರೀತಿ ಭಿಕ್ಷೆ ಕೇಳ್ತಾ ಇದೆಯಾ ಅಂತ ಬೈತಾರೆ. ಇದನ್ನು ನೋಡಿದ ಶಿಷ್ಯ ಏನು ಅನ್ಕೊಳ್ತಾನೆ, ಇವ್ರು ಯಾಕೆ ಬೈಬೇಕು, ಅವ್ರ ಹತ್ರ ಕಾಸಿದ್ರೆ ಕೊಡಬೇಕು, ಇಲ್ವಾ ಸುಮ್ಮನೆ ಹೋಗ್ತಾ ಇರಬೇಕು, ಅವ್ರು ಬೈದಿದ್ದು ತಪ್ಪಲ್ವಾ, ಹಾಗೆಲ್ಲ ಬೈಬಾರ್ದಿತ್ತು ತಾನೇ ಅಂತ ಅನ್ಕೊಳ್ತಾನೆ. ಈಗ ಇದೇ ಪ್ರಶ್ನೆ ನಿಮಗೆ, ಆ ವ್ಯಕ್ತಿ ಆ ಭಿಕ್ಷುಕನ್ನ ಬೈದಿದ್ದು ಸರಿನಾ ತಪ್ಪಾ? ಬೈದಿದ್ದು ಸರಿ ಅಂದರೆ ಎಸ್ ಅಂತ ಬರೀರಿ, ಬೈದಿದ್ದು ತಪ್ಪು ಅಂದರೆ ನೋ ಅಥವಾ ರಾಂಗ್ ಅಂತ ಬರ್ಕೊಳ್ಳಿ. ಈಗ 6 ಪ್ರಶ್ನೆಗಳಿಗೂ ನೀವು ಉತ್ತರಗಳನ್ನ ಬರೆದಿದ್ದೀರಲ್ವಾ? ಈಗ ಈ 6 ಪ್ರಶ್ನೆಗಳಿಗೂ ಆ ಗುರುಗಳು ಏನು ಉತ್ತರ ಕೊಡ್ತಾರೆ ಅಂತ ನೋಡೋಣ. ಈಗ ಇಬ್ಬರು ಶಿಷ್ಯರು ಗುರುಗಳ ಹತ್ರ ಅವ್ರು ಏನೇನು ನೋಡಿದ್ರು ಅದನ್ನೆಲ್ಲ ನೀಟಾಗಿ ವಿವರಿಸಿದ್ರು. ಎರಡನೇ ಶಿಷ್ಯ ಗುರುಗಳ ಹತ್ರ ಆ ನೋಡಿದ್ದ 3 ದೃಶ್ಯಗಳು ಹೇಳ್ತಾನೆ. ಏನೇನು, ಕೊಲೆಗಾರ ಚಾಕ್ಲೇಟ್ ಕೊಟ್ಟಿದ್ದು, ಮತ್ತು ಕಳ್ಳ ಊಟ ಕೊಟ್ಟಿದ್ದು, ಮತ್ತು ಒಬ್ಬ ವೇಶ್ಯೆ ಸಮಾಧಾನ ಮಾಡಿದ್ದು, ಈ 3 ವಿಷಯಗಳನ್ನು ಹೇಳ್ತಾನೆ. ಆಗ ಗುರು ಕೇಳ್ತಾರೆ, ಇದರಲ್ಲಿ ನೀನೇನು ಗಮನಿಸಿದೆ ಈ 3 ದೃಶ್ಯಗಳಲ್ಲಿ ಅಂತ. ಆಗ ಶಿಷ್ಯ ಹೇಳ್ತಾನೆ, ಸ್ವಾಮಿ ನನಗೆ 3 ದೃಶ್ಯಗಳಲ್ಲಿನೂ ಕರುಣೆ ಒಳ್ಳೆತನನೇ ಕಾಣಿಸ್ತು, ಅವ್ರು ಮಾಡಿದ ಕೆಟ್ಟ ಕೆಲಸ ಕಾಣಿಸ್ಲಿಲ್ಲ, ಅವನು ಕೊಲೆಗಾರನೇ ಆದ್ರೂ ಅದು ತಪ್ಪೇ, ನಾನು ಒಪ್ಕೊಳ್ತೀನಿ, ಆದರೂ ಒಂದು ಕರುಣೆ ಅಂತ ಬಂದಾಗ ಅವನು ಎಷ್ಟು ಒಳ್ಳೆಯವನು, ಆ ಮಗುನ ಅಳೋದನ್ನೇ ಅವನ ಕೈಯಲ್ಲಿ ನೋಡೋಕ್ಕಾಗಲಿಲ್ಲ, ಆ ಒಳ್ಳೆ ಗುಣನ ನೋಡಿದೆ. ಒಬ್ಬ ಕಳ್ತನ ಮಾಡೋದು ತಪ್ಪು, ಅದನ್ನು ನಾನು ಸರಿ ಅಂತ ಹೇಳಿಲ್ಲ, ಆದರೂ ಒಬ್ಬ ವ್ಯಕ್ತಿ ಹಸ್ಕೊಂಡಿದ್ರೆ ಅದನ್ನು ಅವನ ಕೈಯಲ್ಲಿ ನೋಡೋಕ್ಕಾಗಲಿಲ್ಲ, ಊಟ ಕೊಟ್ಬಿಟ್ಟ. ಒಬ್ಬ ಮೈ ಮಾರ್ಕೊಳ್ಳೋ ವೇಶ್ಯನೇ ಇರ್ಬೋದು, ಇನ್ನೊಂದು ಹೆಣ್ಣು ಅಳ್ತಾ ಇದ್ರೆ ಅವಳ ಕೈಯಲ್ಲಿ ನೋಡೋಕ್ಕಾಗಲಿಲ್ಲ, ಆ ಒಳ್ಳೇದನ್ನ ಮಾತ್ರ ನೋಡಿದೆ. ಈ ರೀತಿ ಅವ್ರು ಮಾಡೋ ಕೆಲಸನ ನೋಡಲಿಲ್ಲ ನಾನು, ಅವ್ರ ಕಣ್ಮುಂದೆ ಅವ್ರು ತೋರಿಸಿದ ಕರುಣೆ, ಒಂದು ಒಂದು ಸನ್ನಿವೇಶ ಅಂತ ಬಂದಾಗ ಅವರಲ್ಲಿ ಒಳ್ಳೆತನ ಹೊರಗೆ ಬಂದಿದ್ದನ್ನು ನೋಡಿದೆ, ಆ ಕರುಣೆನ ಮಾತ್ರ ನಾನು ಗಮನಿಸಿದೆ ಅಂತಾನೆ. ಇದನ್ನು ಕೇಳಿಸ್ಕೊಂಡ ಗುರುಗಳು ಹೇಳ್ತಾರೆ, ನೀನು ಯಾಕೆ ಆ ಕೆಟ್ಟವರಲ್ಲೂ ಒಳ್ಳೇದನ್ನೇ ನೋಡಿದೆ ಅಂದರೆ, ನೀನು ಯಾವಾಗ್ಲೂ ಬರೀ ಒಳ್ಳೇದನ್ನೇ ಆಲೋಚನೆ ಮಾಡ್ತಿರ್ತೀಯ, ಬರೀ ಒಳ್ಳೆ ಕೆಲಸಗಳನ್ನೇ ಮಾಡ್ತಿರ್ತೀಯ, ನಿನ್ನ ಮನಸ್ಸಲ್ಲಿ ಯಾವಾಗಲೂ ಒಳ್ಳೇದೇ ಇರುತ್ತೆ. ಹಾಗಾಗಿ ನೀನು ವ್ಯಕ್ತಿಗಳಲ್ಲಿ ಅವರಲ್ಲಿ ಕೆಟ್ಟ ಗುಣ ಇದ್ದರೂ ಅದನ್ನು ನೋಡದೆ ಅವರಲ್ಲಿರೋ ಒಳ್ಳೆ ಗುಣನ ಮಾತ್ರ ನೀನು ನೋಡ್ತಾ ಇದೀಯಾ, ಅದು ಮಾತ್ರ ನಿನ್ನ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತಾರೆ. ನೀನು ಹೇಗೆ ಆ ಕೆಟ್ಟ ವ್ಯಕ್ತಿಗಳಲ್ಲಿ ಒಳ್ಳೆಯದನ್ನು ನೋಡಿದ್ಯೋ ಅದೇ ರೀತಿ ದೇವರು ಕೂಡ ನಾವು ಎಷ್ಟೇ ಕೆಟ್ಟ ಕೆಲಸಗಳನ್ನು ಮಾಡಿದ್ರೂ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತೀವಲ್ವಾ, ಅದನ್ನು ಗಮನಿಸ್ತಾರೆ, ನಮ್ಮಲ್ಲಿರೋ ಒಳ್ಳೆತನನ ನೋಡ್ತಾರೆ. ಈಗ ಎರಡನೇ ವ್ಯಕ್ತಿ ಹತ್ರ ಬರ್ತಾರೆ. ನೀನೇನಪ್ಪ ನೋಡಿದೆ ಹೇಳಪ್ಪ, ನಿನ್ನ ಅನಿಸಿಕೆ ಏನಪ್ಪ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಾನು ನೋಡ್ದವರೆಲ್ಲ ತುಂಬ ಒಳ್ಳೆ ಕೆಲಸ ಮಾಡೋರೇನೆ, ಎಲ್ಲ ದೊಡ್ಡ ದೊಡ್ಡವರೇನೆ, ಎಲ್ಲ ತುಂಬ ಒಳ್ಳೆ ಕೆಲಸ ಮಾಡೋರು, ಎಲ್ಲರೂ ಮೆಚ್ಚೋಂಥ ಕೆಲಸ ಮಾಡ್ತಾ ಇರೋರೇನೆ. ಆ ಮಗು ತಪ್ಪೇ ಮಾಡಿದ್ರೂ ಅವ್ರು ಎಷ್ಟೇ ಆಶ್ರಮ ನಡೆಸ್ತಿದ್ರು ಅವ್ರಿಗೆ ಒಡೆಯೋ ಅಷ್ಟು ಅಹಂಕಾರ ಇರಬಾರ್ದಿತ್ತು. ಆ ವ್ಯಕ್ತಿ ಎಷ್ಟೇ ಕುಡಿದ್ರೂ ಅದು ಅವ್ರಿಗೆ ಬಿಟ್ಟಿದ್ದು, ಇವ್ರು ಯಾಕೆ ಬೈಬೇಕಿತ್ತು, ಇವ್ರ ಕೆಲಸ ಏನು, ಆ ಪೇಷಂಟ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಒಳ್ಳೆ ಮಾತಲ್ಲಿ ಸಾಂತ್ವನ ಕೊಡೋದು ಅಷ್ಟೇ ತಾನೇ ಅವ್ರ ಕೆಲಸ. ಮತ್ತು ಆ ಭಿಕ್ಷೆ ಬೇಡವ್ರಿಗೆ ಇವ್ರ ಹತ್ರ ದುಡ್ಡಿದ್ರೆ ಕೊಡಬೇಕು, ಇಲ್ಲಾಂದರೆ ಹೋಗಬೇಕು. ಅವ್ರಿಗೆಂಥ ಪರಿಸ್ಥಿತಿ ಇದೆಯೋ ಏನೋ ಪಾಪ, ಅವ್ರು ಭಿಕ್ಷೆ ಕೇಳ್ತಿದ್ದಾರೆ, ಆದರೆ ಇವರು ಕೊಟ್ಟಿಲ್ಲ, ಅದ್ರ ಬದಲು ಹೋಗಿ ಕೆಲಸ ಮಾಡು ಅಂತ ಅಡ್ವೈಸ್ ಮಾಡಿ ಬೈತಾ ಇದ್ದಾರೆ. ಸೊ ಇದನ್ನು ನಾನು ನೋಡಿದ್ದು ಅಂತಾನೆ. ಅದಕ್ಕೆ ಗುರು ಹೇಳ್ತಾರೆ, ನಿನ್ನ ಮನಸ್ತತ್ವ ಹೇಗಿದೆ ಅಂದರೆ ಎಲ್ಲದರಲ್ಲೂ ನೀನು ತಪ್ಪುಗಳನ್ನು ಕಂಡು ಹಿಡಿತಾನೇ ಇದೆಯಾ. ನಿನ್ನ ಕಣ್ಣು ಮುಂದೆ ಏನೆಲ್ಲ ಒಳ್ಳೇದು ನಡೀತಾ ಇದ್ರು ನೀನು ಆ ಒಳ್ಳೇದನ್ನು ಅದ್ರ ಕಡೆ ನೀನು ನೋಡ್ತಾನೇ ಇಲ್ಲ, ನಿನ್ನ ಗಮನ ಹೋಗ್ತಾನೇ ಇಲ್ಲ, ನಿನ್ನ ಗಮನ ಬರೀ ತಪ್ಪುಗಳನ್ನು ಹುಡುಕೋದ್ರಲ್ಲೇ ಇದೆ. ಪ್ರತಿಯೊಂದು ಸನ್ನಿವೇಶದಲ್ಲೂ ಅಲ್ಲಿ ಏನು ಒಳ್ಳೇದು ನಡೀತಾ ಇದೆ ಅದನ್ನು ನೀನು ಗಮನಕ್ಕೆ ತಗೊಳ್ತಾ ಇಲ್ಲ. ಬರೀ ಆ ವ್ಯಕ್ತಿ ಮಾಡಿದ ತಪ್ಪು, ಈ ವ್ಯಕ್ತಿ ಮಾಡಿದ ತಪ್ಪು ಅಂತ ಅವ್ರ ತಪ್ಪುಗಳನ್ನೇ ಕಂಡು ಹಿಡಿತಾ ಇದೆಯಾ. ಈಗ ಒಬ್ಬರು ಡಾಕ್ಟ್ರು ಆಪ್ರೇಷನ್ ಮಾಡಬೇಕು ಅಂದರೆ ಅವ್ರನ್ನ ಫಸ್ಟು ಅನಸ್ತೀಶ ಕೊಡಬೇಕಲ್ವಾ? ಅನಸ್ತೀಶ ಕೊಟ್ಟು ಮತ್ತಲ್ಲಿ ಇರಬೇಕು ಅವರು, ಆಗಲೇ ಆಪ್ರೇಷನ್ ಮಾಡೋಕ್ಕಾಗೋದು. ಆ ಅನಸ್ತೀಶ ಕೊಡಬೇಕು ಅಂದರೆ ಇಂಜೆಕ್ಷನ್ ಕೊಡಬೇಕು. ಇಂಜೆಕ್ಷನ್ ಕೊಟ್ಟರೆ ನೋವಾಗತ್ತೆ. ಆ ನೋವನ್ನು ನೀನು ಹೇಗೆ ಅದು ಡಾಕ್ಟ್ರು ಮಾಡಿದ್ದು ತಪ್ಪು ಅಂತ ಹೇಳ್ತೀಯಾ ಅಂತ ಕೇಳ್ತಾರೆ. ಇವಾಗ ನಿನ್ನ ಪ್ರಕಾರ ಆ ಇಂಜೆಕ್ಷನ್ ಹಾಕಿದ್ದು ಕೂಡ ತಪ್ಪು ಅಲ್ವಾ? ಹಾಗಾದರೆ ಡೈರೆಕ್ಟಾಗಿ ಆಪ್ರೇಷನ್ ಮಾಡಬೇಕಾ? ನೀನು ಪ್ರತಿಯೊಂದರಲ್ಲೂ ತಪ್ಪು ಹುಡುಕ್ತಿದ್ರೆ ಈ ಸನ್ನಿವೇಶದಲ್ಲೂ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟಿದ್ದು ಅವ್ರಿಗೆ ಅನಸ್ತೀಶಿಯಾ ಇಂಜೆಕ್ಷನ್ ಕೊಟ್ಟಿದ್ದೇ ಒಂದು ತಪ್ಪು ಅಲ್ವಾ? ಅನಸ್ತೀಶಿಯಾ ಇಂಜೆಕ್ಷನ್ ಕೊಡಲಿಲ್ಲ ಅಂದರೆ ಹೇಗೆ ಆಪ್ರೇಷನ್ ಮಾಡೋಕ್ಕಾಗತ್ತೆ? ನೀನು ಪ್ರತಿಯೊಂದು ಸನ್ನಿವೇಶದಲ್ಲೂ ಇದೇ ರೀತಿ ತಪ್ಪುಗಳನ್ನು ಹುಡುಕ್ತಾ ಇದೀಯಾ? ಅದೇ ನಿನ್ನ ಕಣ್ಮುಂದೆ ಈ ಸನ್ನಿವೇಶ ನಡೆದಿದ್ರೆ ನೀನು ಹೇಗೆ ಇಂಜೆಕ್ಷನ್ ಹಾಕ್ತೀಯಾ? ಇಂಜೆಕ್ಷನ್ ಹಾಕೋದು ನೋವೇ ತಾನೇ, ನೀನಿರೋದೇ ಆ ನೋವನ್ನು ಕಡಿಮೆ ಮಾಡೋಕ್ಕೆ ತಾನೆ. ಮತ್ತು ಅದು ಹೇಗೆ ಒಂದು ನೋವನ್ನು ಕಡಿಮೆ ಮಾಡೋಕ್ಕೆ ಮತ್ತೆ ಇನ್ನೊಂದು ನೋವು ಕೊಡ್ತೀಯಾ, ಮತ್ತೆ ಇಂಜೆಕ್ಷನ್ ಹಾಕ್ತೀಯಾ ಅಂತ ಕೇಳ್ತಿದ್ದೆ. ಇದು ನಿನ್ನ ಮನಸ್ತತ್ವ. ಇದೇ ರೀತಿನೇ ನೀನು ನೋಡಿದ್ದು ಈಗ ಅಲ್ಲಿ ಆಶ್ರಮದಲ್ಲಿ ಆ ಮಗುನ ಅವ್ರು ಹೊಡಿತಾ ಇದ್ದಾರೆ ಅಂದರೆ ಆ ಮಗುವಿನ ಒಳಿತುಗೋಸ್ಕರ ಅವ್ರು ಹೊಡಿತಾ ಇದ್ದಾರೆ. ಆ ಮಗುವಿನಲ್ಲಿ ಒಂದು ಒಳ್ಳೆ ಗುಣನ ತರಬೇಕು, ಆ ಕೆಟ್ಟ ಗುಣನ ಹೋಗ್ಲಾಡಿಸ್ಬೇಕು ಅಂತ ಹೊಡಿತಾ ಇದ್ದಾರೆ. ಒಂದು ಒಳ್ಳೆಯದು ಬರಬೇಕು ಅಂದರೆ ಅದರ ಹಿಂದೆ ಈ ರೀತಿ ನೋವಿರುತ್ತೆ, ಅದನ್ನು ನೀನು ಅರ್ಥ ಮಾಡ್ಕೋಬೇಕು. ನೀನು ನೋಡಿರೋ ಮೂರು ಸನ್ನಿವೇಶಗಳಲ್ಲಿ ನೀನು ಎಲ್ಲ ಎಷ್ಟು ಒಳ್ಳೆಯವರಿದ್ದಾರೆ ಆ ನೋವಿನ ಹಿಂದೆ, ಆ ಹಸಿವಿನ ಹಿಂದೆ, ಅದೆಲ್ಲ ನೋಡ್ತಾ ಇಲ್ಲ ನೀನು. ಬರೀ ಆ ತಪ್ಪುಗಳನ್ನು ಹುಡುಕಿ ಹುಡುಕಿ ತೆಗಿತಾ ಇದೀಯಾ. ಇದಕ್ಕೆ ಕಾರಣ ಏನು ಅಂದರೆ ನಿನ್ನ ಮನಸ್ತತ್ವ ಆಗಿದೆ. ನೀನು ಯಾವುದ್ರಲ್ಲೂ ಒಳ್ಳೇದನ್ನು ನೋಡ್ತಾ ಇಲ್ಲ, ಪ್ರತಿಯೊಂದು ಒಳ್ಳೇದ್ರಲ್ಲೂ ಏನು ಕೆಟ್ಟದಿದೆ ಅಂತ ಹುಡುಕ್ತಾ ಇದೀಯ. ನಿನ್ನ ಗಮನ ಬರೀ ಕೆಟ್ಟದರ ಕಡೆಗೆ ಇದೆ. ಈಗ ನೀವೇನೇನು ಉತ್ತರ ಕೊಟ್ಟಿದ್ದೀರಾ ನಾನು ಕೇಳಿದ್ದಕ್ಕೆ ಅಂತ ನೋಡ್ಕೊಳ್ಳಿ. ಆಗ ನಿಮ್ಮ ಮನಸ್ತತ್ವ ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಈಗ ಈ ಪ್ರಶ್ನೆ ಉತ್ತರಗಳನ್ನು ಪಕ್ಕಕ್ಕಿಟ್ಟು ಇನ್ನು ಮುಂದೆ ನಿಮ್ಮ ಕಣ್ಣು ಮುಂದೆ ನಿಮ್ಮ ಸುತ್ತ ಏನೇ ಒಳ್ಳೆಯದು ಕೆಟ್ಟದು ನಡೀತಾ ಇರಲಿ, ಪ್ರತಿ ಒಂದರಲ್ಲೂ ಒಳ್ಳೆಯದನ್ನು ಮಾತ್ರ ಹುಡುಕಿ. ನೀವು ಕೆಟ್ಟದನ್ನು ಅಂದರೆ ತಪ್ಪುಗಳನ್ನು ಹುಡುಕಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ಒಂದು ಕೆಲಸ ಮಾಡುತ್ತಾ, ತಪ್ಪು ಕೆಲಸ, ಅದಕ್ಕೆ ಆ ತಪ್ಪು ಕೆಲಸದಲ್ಲಿ ಒಳ್ಳೇದಿರಲ್ಲ, ಯಾಕೆಂದರೆ ಅದು ಮಗು, ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ಆ ಮಕ್ಕಳಿಗೆ ನಾವು ಇದು ತಪ್ಪು ಅನ್ನೋದನ್ನು ಹೇಳ್ಕೊಡ್ಬೇಕು. ಇಂಥ ಒಂದು ಸ್ಟೋರೀಸ್ ಮೂಲಕ ಹೇಳ್ಕೊಟ್ಟು ಅದನ್ನು ಒಳ್ಳೆ ದಾರಿಗೆ ತರಬೇಕು. ಅದೇ ದೊಡ್ಡವರೇನಾದರೂ ಮಾಡ್ತಿದ್ರೆ ಅವ್ರ ಮನಸ್ತತ್ವ ಏನು, ಆ ಮನಸ್ತತ್ವಕ್ಕೆ ಆ ಒಂದು ಸನ್ನಿವೇಶ ಏನು ನಡೆದಿದೆ ಕಣ್ಣು ಮುಂದೆ, ಇದು ಹೊಂದತ್ತಾ ಹೊಂದಿಲ್ಲ ಅಂದರೆ ಅವರು ಒಳ್ಳೆಯವರೇ, ಆದರೆ ಈ ಕೆಲಸ ಮಾಡಿಬಿಟ್ಟಿದ್ದಾರೆ ಅಂದರೆ ಅವರು ಒಳ್ಳೇದನ್ನ, ಅವರಲ್ಲಿರೋ ಆ ಒಳ್ಳೇದನ್ನು ಮಾತ್ರ ತಗೊಳ್ಳಿ, ಅವರಲ್ಲಿರೋ ಆ ಕೆಟ್ಟದನ್ನು, ಅವ್ರು ಮಾಡಿರೋ ಆ ಕೆಲಸನ ಬಿಟ್ಬಿಡಿ ಅನ್ನೋದನ್ನು ನಾನು ನಿಮ್ಗೆ ಹೇಳಕ್ಕೆ ಟ್ರೈ ಮಾಡ್ತಿದ್ದೀನಿ. ಪ್ರತಿಯೊಂದು ಮನುಷ್ಯನಲ್ಲೂ ಇವಾಗ ಕಾಯಿನ್ಗೆ ಹೇಗೆ ಎರಡು ಮುಖಗಳಿರುತ್ತೋ ಅದೇ ಥರ ಲೈಫಲ್ಲಿ ಪ್ರತಿಯೊಂದಕ್ಕೂ ಎರಡು ಡೈಮೆನ್ಷನ್ ಅನ್ನೋದು ಇದ್ದೇ ಇರುತ್ತೆ. ಕೆಟ್ಟದೆಲ್ಲಿರುತ್ತೋ ಅಲ್ಲಿ ಒಳ್ಳೇದಿರುತ್ತೆ, ಪಾಸಿಟಿವ್ ಎಲ್ಲಿರುತ್ತೋ ಅಲ್ಲಿ ನೆಗೆಟಿವೂ ಇರುತ್ತೆ, ರೈಟ್ ಎಲ್ಲಿರುತ್ತೋ ಅಲ್ಲಿ ರಾಂಗೂ ಇರುತ್ತೆ. ಅದೇ ರೀತಿ ಪ್ರತಿಯೊಂದು ಮನುಷ್ಯನಲ್ಲೂ ಒಳ್ಳೇದು ಇರುತ್ತೆ, ಕೆಟ್ಟದೂ ಇರುತ್ತೆ.
ನಾವು ನಮ್ಮ ಮುಂದೆ ಇರುವಂಥ ಮನುಷ್ಯನಲ್ಲಿ ಒಳ್ಳೆ ಗುಣಗಳನ್ನೇ ಗಮನಿಸಿದಾಗ ನಮಗೆ ಅವ್ರ ಜೊತೆ ಒಂದು ಕನೆಕ್ಷನ್ ಒಳ್ಳೇದಾಗೇ ಇರುತ್ತೆ. ಅದೇ ನಾವು ಅವರಲ್ಲಿ ತಪ್ಪುಗಳನ್ನೇ ಹುಡುಕ್ತಾ ಹೋದಾಗ ಅವ್ರಿಗೆ ನಮಗೆ ಕನೆಕ್ಷನ್ ಅನ್ನೋದೇ ಇರಲ್ಲ. ಅದು ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಹೊರಗಡೆಯವರಾಗಲಿ. ಅರ್ಥ ಆಯ್ತಾ? ಈಗ ನಾವು ಪಾಸಿಟಿವ್ ಆಗೇ ಯಾವಾಗಲೂ ಯೋಚನೆ ಮಾಡಿಕೊಂಡು ಯೂನಿವರ್ಸ್ಗೆ ಕನೆಕ್ಟೆಡ್ ಆಗಿದ್ದಾಗ ನಮಗೆ ಎಲ್ಲವೂ ಪಾಸಿಟಿವ್ ಆಗೇ ಕಾಣಿಸುತ್ತೆ. ಆಗ ನಮ್ಮ ಎದುರುಗಡೆ ಇರೋ ಮನುಷ್ಯನಲ್ಲಿ ಕೂಡ ಅವನಲ್ಲಿರೋ ಪಾಸಿಟಿವಿಟಿ ಮಾತ್ರ ಕಾಣಿಸುತ್ತೆ. ಅವರಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೆ ಅದನ್ನು ನಾವು ಖಂಡಿಸೋದೇ ಇಲ್ಲ, ಅದನ್ನು ನಾವು ಗಮನಿಸೋದೇ ಇಲ್ಲ, ಬಿಟ್ಟಾಕ್ತೀವಿ ಅಲ್ವಾ? ಇದನ್ನೇ ನಾವು ಲಾ ಆಫ್ ಅಟ್ರಾಕ್ಷನಲ್ಲಿ ಕಲಿತಾ ಇರೋದು. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಧನ್ಯವಾದಗಳು.